2.5-3 ವರ್ಷಗಳ ಹಿಂದೆ ನನಗೊಂದು ಹೆಣ್ಣು ಮಕ್ಕಳ ಗುಂಪು ನನ್ನನ್ನು ಭೇಟಿ ಮಾಡಿತ್ತು. ಯಾತಕ್ಕೆ ಭೇಟಿ ಮಾಡಿತ್ತು ಅಂತಂದರೆ, ಆ ಗುಂಪು ಕರ್ನಾಟಕದ ವೇಶ್ಯಾವಾಟಿಕೆ ಮಾಡುವಂಥ ಹೆಣ್ಣು ಮಕ್ಕಳ ಪರವಾಗಿ ಬಂದಂಥ ಗುಂಪು. ಅವರ ರೋದನೆಯನ್ನು ಹೇಳ್ಕೊಂಡ್ರು. ಈ ಥರ ಪೊಲೀಸರು ನಮ್ಮ ಹತ್ರ ಪ್ರತಿ ತಿಂಗಳು ಕರ್ನಾಟಕದ ಪೊಲೀಸರು ವೇಶ್ಯಾವಾಟಿಕೆಯಲ್ಲಿ ಬರುವಂಥ ಹಣದಲ್ಲಿ ಒಂದು ಪರ್ಸೆಂಟೇಜ್ ತಗೊಳ್ತಾರೆ, ಜೊತೆಯಲ್ಲಿ ಬಂದು ಮಲ್ಕೊಳ್ತಾರೆ, ಆಮೇಲೆ ಮಲಗಿಸ್ತಾರೆ, ಆಮೇಲೆ ನಮ್ಮ ಮೇಲೇ ಕೇಸ್ ಹಾಕ್ತಾರೆ, ತುಂಬ ಎಕ್ಸ್ಪ್ಲಾಯಿಟೇಷನ್ ಮಾಡ್ತಾರೆ, ದಯಮಾಡಿ ವಕೀಲ್ ಸಾಬ್ ನಮಗೆ ಸಹಾಯ ಮಾಡಿ ಅಂತಂದರು. ಆ ಸಮಯದಲ್ಲಿ 2.5-3 ವರ್ಷದಲ್ಲಿ ಆ ಸಿಟಿ ಸಿವಿಲ್ ಕೋರ್ಟ್ ಆ ರವಿ ಡಿ ಜನ ಅವ್ರ ಕೇಸಲ್ಲಿ ನಾನೇ ಸಮಸ್ಯೆಯಲ್ಲಿದ್ದೆ. ಅವ್ರಿಗೆ ಹೇಳಿದೆ, ನೋಡ್ರಿ ಅಮ್ಮ, ನಾನು ಸಮಸ್ಯೆಯಲ್ಲಿದ್ದೀನಿ, ನಾನೇ ನನ್ನ ಸಮಸ್ಯೆನ ಬಗೆಹರಿಸೋಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀನಿ, ನೀವು ನಿಮ್ಮನ್ನು ಹೋರಾಟ ಮಾಡಬೇಕು ಅಂತ. ಏನು ಮಾಡಬೇಕು ಅಂದರು, ಯಾವ ಪೊಲೀಸ್ ಆಫೀಸರ್ ಬಂದು ನಿಮಗೆ ಕಿರುಕುಳ ಕೊಡ್ತಾನೋ ಅವನದು ಸ್ಟಿಂಗ್ ಮಾಡಿ ವಿಡಿಯೋ ಮಾಡ್ಕೊಂಡು ಮಡ್ಕೊಳ್ಳಿ, ಯಾವಾಗನ ಸಮಯಕ್ಕೆ ಬೇಕಾಗ್ತದೆ, ಅದೇ ನಿಮ್ಮನ್ನು ಬಚಾವ್ ಮಾಡ್ಬೋದು ಅಂತೇಳಿ ನಾನು ಹೊರಟೋಗಿದ್ದೆ. I was not there for almost 3 years, 2.5-3 years I was not available. ಈಗ ಕೆಲವು ದಿನಗಳ ಹಿಂದೆ ಆ ಒಂದು ಗುಂಪು ಮತ್ತೆ ಬಂದು ನನ್ನ ಭೇಟಿ. ಸೊ ಆ ಹೆಣ್ಣು ಮಕ್ಕಳು ಸುಮಾರು 9,000 ವಿಡಿಯೋ ಮಾಡಿ ವಿಡಿಯೋ ಅದನ್ನೆಲ್ಲ ಕಲೆಕ್ಟ್ ಮಾಡಿ ನಾನಾ ವೇಶ್ಯರು ಮಾಡಿರುವಂಥದ್ದು 3 ವರ್ಷದಲ್ಲಿ ಸುಮಾರು 9,000 ಪೊಲೀಸ್ ಅಧಿಕಾರಿಗಳ ಸೆಕ್ಸ್ ವಿಡಿಯೋನ ಈ ಒಂದು ವೇಶ್ಯರು ಫ್ರಮ್ ಫುಟ್ಪಾತಿಂದ ಹಿಡಿದು ಸ್ಟಾರ್ ಹೋಟೆಲ್ವರೆಗೂ ಅವ್ರದ್ದೊಂದು ದೊಡ್ಡ ನೆಟ್ವರ್ಕ್ ಇದೆಯಂತೆ. ಅದರಲ್ಲಿ ನಾವು ಮಾಡಿದ್ದೀವಿ ಸರ್, ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಆಮೇಲೆ ಇದೇ ಸಮಯಕ್ಕೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂತೀರಿ, ನಾವು ಅದೇ ಹಳೆ ನಂಬರ್ಗೆ ಟ್ರೈ ಮಾಡ್ತೀವಿ, ನೀವು ಫೋನ್ ಎತ್ತಿಲ್ಲ, ಇವತ್ತು ಫೋನ್ ಎತ್ತಿದ್ರಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಹುಡ್ಕೊಂಡು ಬಂದಿದ್ದೀವಿ ಅಂತೇಳಿ ಅವರು ಕೇಳಿದ್ರು. ಆಮೇಲೆ ನಾನು I asked them to meet. So ಅವರು ತುಂಬ ದೂರದಲ್ಲಿ ಬಂದು ಒಂದು ಸೀಕ್ರೆಟ್ ಲೊಕೇಶನ್ ಬಂದು ಭೇಟಿ ಮಾಡಿದ್ರು. ಯಾಕಂದರೆ ಪಾಪ ಅವ್ರಿಗೇನು ತೊಂದರೆ ಆಗಬಾರ್ದು ಅಂತ. ನಾನು ಅವ್ರಿಗೆ ಹೇಳಿದೆ, ನಾನು CM ಅವರ ಕಾರ್ಯದರ್ಶಿಗೆ ಮಾತಾಡ್ತೀನಿ, ಈ ಒಂದು ಎಂಟೈರ್ ವಿಡಿಯೋಗಳನ್ನು CM Siddaramaiah ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ನಾನು ಅವ್ರಿಗೆ ಅಡ್ವೈಸ್ ಕೊಟ್ಟಿದ್ದೀನಿ. ನಾನು ತೊಗೊಂಡಿಲ್ಲ. ಏನಕ್ಕೆ ನಾನು ತೊಗೊಂಡು ಏನು ಮಾಡಲಿ ಪೀಡನ? ಇರೋದೇ ಒಂದು 9-10 ಸಾವಿರ ಅಧಿಕಾರಿಗಳು, ಅವ್ರದ್ದು ಸೆಕ್ಸ್ ವಿಡಿಯೋ ಹೋಯ್ತು ಅಂತಂದರೆ ಇನ್ನು ಕರ್ನಾಟಕನ ಪೊಲೀಸ್ ಅಧಿಕಾರಿಗಳು ಎಲ್ಲಿರ್ತಾರೆ? ಏನು ಕರ್ಮ ನಿಮ್ಮದು, ನನಗೆ ಅರ್ಥ ಆಗಲ್ಲ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ಈ ರೀತಿ ಒಂದು ಇಷ್ಟು ಕೀಳು ಮಟ್ಟದ ಪೊಲೀಸ್ ಮತ್ತು ಇಲಾಖೆ ನಾನಂತೂ ನನ್ನ ಅನುಭವದಲ್ಲಿ ನೋಡಿಲ್ಲ. ಆ ಹೆಣ್ಣು ಮಕ್ಕಳು ನಿಮ್ಮ ಹತ್ರ ಬಂದು ಡೈರೆಕ್ಟಾಗಿ ಆ ಒಂದು ಸಾಫ್ಟ್ ಕಾಪಿ ಕೊಡಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ಕಾರಣ ಯಾಕೆ ಅಂತಂದರೆ ನಮ್ಮನ್ನು ಮುಗಿಸ್ಬಿಡ್ತಾರೆ ಸರ್. ಹಾಗಾಗಿ ಆಮೇಲೆ ನಾವು ಹೆಣ ಆಗಬೇಕು, ನಾವು ಹೋಗಬೇಕು. CM ಅವ್ರು ಒಳ್ಳೆಯವ್ರು ಇರ್ಬೋದು, ಆದರೆ ಈ ಪೊಲೀಸರು ಒಳ್ಳೆಯವರಲ್ಲ, ನಮ್ಮನ್ನು ಸಾಯಿಸ್ಬಿಡ್ತಾರೆ. ಹಂಗಾಗಿ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ನೀವೇ ಅದನ್ನು CMಗೆ ರೆಪ್ರೆಸೆಂಟೇಷನ್ ಕೊಡಿ ಅಂತ ಕೇಳಿದ್ರು. ನಾನು ತಗೊಂಡಿಲ್ಲ.